Hi hello, welcome back to Kalpataru Halli life YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ. ಅಣ್ಣ ಮಂಗ್ಳೂರಿಗೆ ಹೋಗಿದ್ದ. ಫಿಶಿಂಗ್ ಮಾಡ್ತಾರಲ್ಲ ಅವ್ರ ಜೊತೆ ಬೋಟಿಂಗಲ್ಲಿ ಜರ್ನಿ ಮಾಡಬೇಕು, ಹೇಗಿರುತ್ತೆ ಏನು ಅಂತ ತಿಳ್ಕೊಳಕ್ಕೋಸ್ಕರ ಅವ್ರ ಜೊತೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದರು. ಆವಾಗ ಹೋದಾಗ ಅಲ್ಲಿ ಎಲ್ರೂ ಕೇಳಿದಾಗ ಯಾರೂ ಸಹ ಅಲೋ ಮಾಡಲಿಲ್ಲ. ಯಾಕೆ ಅಂದರೆ ಬೋಟಿಂಗಲ್ಲಿ ಹೋಗಬೇಕಾದ್ರೆ ಅದು ಮೂಮೆಂಟ್ ಆಗಬೇಕಾದ್ರೆ ರೂಢಿ ಇಲ್ಲ ಅಂದರೆ ಒಬ್ರೊಬ್ಬರಿಗೆ ವಾಮಿಟ್ ಬರುತ್ತಂತೆ. ರೂಢಿ ಇಲ್ಲ ಅಂದಾಗ, ರೂಢಿ ಆದಮೇಲೆ ಸರಿಯಾಗತ್ತೆ. ಯಾರು ಕೇಳಿದ್ರು ಯಾರೂ ಇಲ್ಲ ಅಂತ ಹೇಳಿದ್ರಂತೆ. ಅದಕ್ಕೆ ಅಣ್ಣ ಹೆಂಗಾದರೂ ಮಾಡಿ ಹೋಗ್ಬೇಕಂತ ಹೇಳ್ಬಿಟ್ಟು ಯಾರೋ ಯಾರೋ ಒಬ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ. ಅವರು ಆಯಿತು ಪರವಾಗಿಲ್ಲ ಓಕೆ ಅಂತ ಹೇಳಿದ್ಮೇಲೆ ಹೋಗಿದ್ರಂತೆ. ಇದು ನೈಟ್ ವಿಡಿಯೋ. ನೈಟ್ ಒಂದು ಟೂ ಡೇಸಲ್ಲಿದ್ದರು ಅವರು. ಫಸ್ಟ್ ಡೇ ಅವ್ರಿಗೆ ಕಂಪ್ಲೀಟಾಗಿ ಫಿಶ್ ಅವ್ರಿಗೆ ಎಷ್ಟು ಬೇಕು ಅಷ್ಟು ಸಿಗಲಿಲ್ಲ ಅಂದರೆ ಅವರು ಟೂ ಡೇಸ್ವರೆಗೂ ಇರ್ತಾರೆ. ಸಿಕ್ಕಿದ್ಮೇಲೆ ವಾಪಸ್ ಬರ್ತಾರೆ. ನಾವು ಅವರು ಅಣ್ಣ ಹೋಗ್ಬಿಟ್ಟು ಎರಡು ದಿನ ಇದ್ದು ಆಮೇಲೆ ಸಿಕ್ಕಿದ್ವಂತೆ ಫಿಶ್ಶು. ಯಾವ್ಯಾವ ಫಿಶ್ ಸಿಕ್ಕಿದ್ದಾವೆ ಅಂದರೆ ಅವ್ರಿಗೆ ಬಾಂಗ್ಡಾ ಸಿಕ್ಕಿದೆ, ಅಂಜಲ್ ಸಿಕ್ಕಿದೆ, ಆಮೇಲೆ ಸ್ಕ್ವಿಡ್ ದೊಡ್ಡದು ಸಿಕ್ಕಿದೆ. ಆದರೆ ಅಣ್ಣ ಅವರು ಹೋಗಿದ್ದಕ್ಕೆ ಐವತ್ತು ಫಿಶ್ ಬಾಂಗ್ಡಾ ಫಿಶ್ಶು ಫ್ರೀಯಾಗಿ ಕೊಟ್ಟು ಕಳಿಸಿದ್ರು. ತುಂಬ ಒಳ್ಳೆಯ ಹೃದಯದವ್ರು ಅವರು. ಐವತ್ತು ಫಿಶ್ಶು ಕೊಟ್ಟು ಕಳಿಸಿದ್ರು. ಇನ್ನು ಫ್ರಾನ್ಸು ಮತ್ತು ಸಿಲ್ವರ್ ಫಿಶ್ಶು, ನಂಗು ಮತ್ತು ಸ್ಕ್ವಿಡ್ಡು ಇವನು ಸಪ್ರೇಟಾಗಿ ತೊಗೊಂಬಂದ. ಬಾಂಗ್ಡಾ ಒಂದೇ ಸಖತ್ ಫ್ರೆಶ್ ಆಗಿದ್ದಿದ್ದು, ಅಂದರೆ ಅವರಾಗಿ ಇಟ್ಕೊಂಡು ಆವಾಗಲೇ ಫ್ರೆಶ್ಶಾಗಿ ತೊಗೊಂಬಂದಿದ್ದು. ಇನ್ನೆಲ್ಲ ಸಹ ಇಲ್ಲಿ ಮಾರ್ಕೆಟಿಗೆ ಬಂದು ಮಾರ್ಕೆಟಲ್ಲಿ ತೊಗೊಂಡಿದ್ದು ಸಿಲ್ವರ್ ಫಿಶ್ಶು. ಅವತ್ತು ನೈಟು ಟ್ರೈನಿಗೆ ಬಂದ ಒಂದು ಟ್ವೆಲ್ ತರ್ಟಿ ಹಂಗೆ. ಅವತ್ತು ನೈಟು ಕೂತ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ವಿ. ಮ್ಯಾಕ್ಸಿಮಮ್ ಯಾವುದು ನಂಗು ಮತ್ತು ಸ್ಕ್ವಿಡ್ಡು ಮತ್ತು ಫ್ರಾನ್ಸು ಮಾತ್ರ ಕ್ಲೀನ್ ಮಾಡಿದ್ವಿ. ಇನ್ನು ಸಿಲ್ವರ್ ಫಿಶ್ಶು ಮತ್ತು ಬಾಂಗ್ಡಾ ಮಾತ್ರ ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಡೇ ಕ್ಲೀನ್ ಮಾಡ್ಕೊಂಡ್ವಿ. ಅದರದ್ದು ವಿಡಿಯೋ ಇದು. ಇವಾಗ ಬಾಂಗ್ಡಾ ಕ್ಲೀನ್ ಮಾಡ್ತೀವಿ, ಊರಲ್ಲಿ ಕ್ಲೀನ್ ಮಾಡಿದ್ವಿ. ಇದನ್ನು ನಾನು ಇದನ್ನು ಕ್ಲೀನ್ ಮಾಡಿದ್ದು ವಿಡಿಯೋ ಅಷ್ಟು ಮಾಡೋಕ್ಕಾಗಲಿಲ್ಲ ನೈಟು ಅಷ್ಟೊತ್ತಲ್ಲಿ ಅಂತ ಹೇಳ್ಬಿಟ್ಟು. ಇದು ಊರಲ್ಲಿ ಹೋದಾಗ ಬಾಂಗ್ಡಾ ಕ್ಲೀನ್ ಮಾಡ್ಕೊಂಡ್ವಿ ಮತ್ತು ಸಿಲ್ವರ್ ಫಿಶ್ ಕ್ಲೀನ್ ಮಾಡ್ಕೊಂಡ್ವಿ. ಬಾಂಗ್ಡಾದಲ್ಲಿ ಸ್ವಲ್ಪ ಸಾಂಬಾರು ಮಾಡಿದ್ವಿ, ಮಂಗ್ಳೂರು ಟೈಪೇನೆ. ವಿಡಿಯೋ ನೋಡಿಕೊಂಡು, ಯಾವುದೋ ಒಂದು ಯೂಟ್ಯೂಬರ್ದು ವಿಡಿಯೋ ನೋಡಿಕೊಂಡು ನಾವು ಮಂಗ್ಳೂರು ಟೈಪು ಸಾಂಬಾರು ಮಾಡಿದ್ವಿ. ಬಾಂಗ್ಡಾ ತವಾ ಫ್ರೈ ಮತ್ತು ನಂಗು ರವೆ ಫ್ರೈ, ಸಿಲ್ವರು ರವೆ ಫ್ರೈ, ಫ್ರಾನ್ಸು ಫ್ರಾನ್ಸ್ ಫ್ರೈ ಮಾಡಿದ್ವಿ. ಸ್ಕ್ವಿಡ್ದು ಸುಕ್ಕ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು, ಎಲ್ಲನೂ ಸುಕ್ ಸಖತ್ತಾಗಿತ್ತು. ಮಂಗ್ಳೂರು ಟೈಪಲ್ಲೇ ಮಸಾಲ ರುಬ್ಕೊಂಡಿದ್ವಿ. ಸೂಪರ್ ಅಂದರೆ ಸೂಪರಾಗಿತ್ತು. ಬಟ್ ಇದನ್ನು ಕ್ಲೀನ್ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಯಿತು. ಅಂದರೆ ಸಿಲ್ವರ್ ಫಿಶ್ಶು ಚಿಕ್ಕ ಚಿಕ್ಕದಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯಿತು. ಒಂದು ಟೂ ಕೆ ಜಿ ಏನೋ ತೊಗೊಂಬಂದಿದ್ದ. ಇದು ಐವತ್ತು ಫಿಶ್ ತೊಗೊಂಬಂದಿದ್ದ ಬಾಂಗ್ಡಾ.
ಸಾಂಬಾರಿಗೆ ಮಸಾಲೆ ಹುರ್ಕೊಂಡ್ವಿ.
ಎಲ್ಲ ಸಖತ್ತಾಗಿತ್ತು.
ಒಂದೆರಡು ಈರುಳ್ಳಿ,
ಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಹುಣಸೆಹಣ್ಣು, ಮೆಂತ್ಯ, ಸಾಸಿವೆ, ಓಂಕಾಳು, ಎಲ್ಲನೂ ಹುರ್ಕೊಂಡ್ವಿ, ಕಾಯಿ ಹಾಕ್ಕೊಂಡ್ವಿ, ಒಂದು ಫುಲ್ ರೌಂಡ್ ಕಾಯಿ ಮಾಡಿಕೊಂಡು ಸಾಂಬಾರು ಮಾಡಿದ್ವಿ. ಇದು ಫ್ರಾನ್ಸ್ ಫ್ರೈ ಮತ್ತು ಸಿಲ್ವರ್ ಫಿಶ್ಶು ರವಾ ಫ್ರೈ. ಇದು ರವಾನೆಲ್ಲ ಹೆಚ್ಕೊಂಡು ಎಣ್ಣೆಲಿ ಹಾಕಿ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು ಎಲ್ಲದನ್ನು. ಒಂದೇ ದಿನ ತಿನ್ನೋಕ್ಕಾಗಲಿಲ್ಲ. ಒಂದು ಟೂ ಡೇಸಿಂದ ಟೂ ಡೇಸಿನ ಮತ್ತು ತ್ರೀ ಡೇಸ್ ಏನೋ ತಿಂದ್ವಿ ನಾವು. ಎಲ್ಲ ಸೂಪರಾಗಿತ್ತು ನೋಡಿ. ಫ್ರಾ ಫ್ರಾನ್ಸ್ದು ಫ್ರೈ ಅಂತೂ ಸಖತ್ತಾಗಿತ್ತು. ಮತ್ತು ಸ್ಕ್ವಿಡ್ದು ಸುಕ್ಕ ಮಾಡಿದ್ವಿ. ಅದನ್ನು ನಾನು ಫೋಟೋ ತೊಗೊಳಕ್ಕಾಗಿಲ್ಲ, ಬಟ್ ಸಖತ್ತಾಗಂದರೆ ಸಖತ್ತಾಗಿತ್ತು. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಕಾಯಿ ಜಾಸ್ತಿ ಹಾಕಿ ಈರುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಕೊಂಡು, ನಾರ್ಮಲ್ ಒಗ್ಗರಣೆ ಅಷ್ಟೇ, ಅದಕ್ಕಿನ್ನೇನು ಬೇರೆ ಏನೂ ಹಾಕಿರಲಿಲ್ಲ. ಮಸಾಲ ಸ್ವಲ್ಪ ಹಾಕಿದ್ವಿ ಅಷ್ಟು ಬಿಟ್ಟರೆ ಸಖತ್ತಾಗಿತ್ತು. ಫ್ರಾನ್ಸ್ ಫ್ರೈ ಮಾಡಬೇಕಾದ್ರೆ ಒಂದು ಎರಡು ಕೆ ಜಿ ತೊಗೊಂಬಂದಿದ್ವಿ, ಅದರ ವೇಸ್ಟೇಜೇ ಒಂದು ಕೆ ಜಿ ಹೋಯ್ತು. ಹಂಗಾಗಿ ಅದು ನೋಡೋಕ್ಕೆ ತುಂಬ ಜಾಸ್ತಿ ಅನ್ನಿಸ್ತಿತ್ತು, ಬಟ್ ಸಾಲ್ಟೇಜ್ ಆಗಿಬಿಡ್ತು. ಅದು ಎಲ್ಲರೂ ಸಖತ್ ಲೈಕ್ ಮಾಡಿದ್ದು ಜಾಸ್ತಿ ಅದು. ಮತ್ತು ಬಾಂಗಡೆ ಒಂದು ತ್ರೀ ಡೇಸ್ ಏನೋ ತಿಂದ್ವಿ, ಸಖತ್ತಾಗಿತ್ತು ಬಾಂಗಡೆದು ಮಾತ್ರ. ಸಾಂಬಾರು ಕುದಿಯೋಕ್ಕಿತ್ತು, ಸಾಂಬಾರಿಗೆ ಪೀಸ್ ಹಾಕ್ಬಿಟ್ಟು ಎಲ್ಲರೂ ಸಹ ತಿಂದ್ವಿ, ತುಂಬ ಚೆನ್ನಾಗಿತ್ತು.